ಮಮ್ಮಿ ಎಂತ ಚಂದ ಇದ್ನಲ್ಲ ಮಮ್ಮಿ, ಹೋಗಿ ಹೋಗಿ ಸೀಸ್ ಆಗಿದ್ದ ಗಾಡಿ ಅವ್ವ.
ಸೀಜಾಗಿದ್ ಗಾಡಿ
ಮದುವೆ ಆಗೋಕ್ಕಿಂತ ಮುಂಚೆನೆ ಎಂತ ಚಂದ ಸೂಪರ್ ಇತ್ತು. ಜಾಕಿ ಜಾಕಿ ಅಂಡರ್ವೇರ್ ಹಾಕೊಂಡಂಗ ಆಗಿತ್ತು ಲೈಫ್. ಈಗ ಹೋಗಿ ತೂತಿ ಬಿದ್ದ ಅಂಡರ್ವೇರ್ ಆಗೈತಿ, ಹೊಯ್ಕೋತ ಹೋಗೈತಿ ಗಾಡಿ. ಕ್ಲಚ್ ಪೇಟೆ ಇಲ್ಲ. ನೋಡಿ ಎರಡು ಗೇರ್ ಹಾಕಿ ಕ್ಲಚ್ ತುಳಿದು ಇನ್ನೇ ಮೂರನೇ ಗೇರ್ ಹಾಕ್ಬೇಕು ಅನ್ಕೊಡ್ದ ಬುದುಕು ಬುದುಕು
ಸರ್ವಿಸ್ ಮಾಡಿಸ್ರು, ಸರ್ವಿಸ್ ಮಾಡಿಸ್ರಿ.
ಗಾಡಿ ಹೊಡೆದವ್ ಗೊತ್ತಿರ್ತದ ಸರ್ವಿಸಿಂಗ್ ಯಾವಾಗ ಮಾಡಿಸ್ಬೇಕಂತೇಳಿ. ನಾನು ಹೊಡೆದವ್ರ ಬಿಟ್ಟವ್ರ ಅಮಾಯಕ
ಮತ್ ಗಾಡಿ ಆಸೆ ಎದಕ್ ಇಟ್ಕೊಂಡು ಬಿಟ್ಟು ಬಿಡ್ಬೇಕಿಲ್ಲ.
ತಿಳಿಲಿಲ್ಲ ತಿಳಿಲ್ಲ ರಾಮಯ್ಯ ಹುಡುಗನ ಜೀವನ ಹಾಳವ ಯಾವ.
ಎಥು
ಮಮ್ಮಿ ಮಗನ ಜೀವನ ಹಾಳಾತ ಯಾವ.
ಅಲ್ಲೋ ಹಿರಿಯ, ಇದಕ್ಕೆ ಯಾರಾದ್ರೂ ಮದ್ವೆ ಅಂತಾರ? ಬಡಿಯೋರಿಲ್ಲ, ಬಾರ್ಸೋರಿಲ್ಲ, ಊದೋರಿಲ್ಲ, ದುಃಖ ಬಡಿಯೋರಿಲ್ಲ.
ಹುಚ್ಚಿ ಹೇಳಿ ಹುಚ್ಚಿ. ನಮ್ಮ ಮದುವೆ ಎಲ್ಲಿ ಆಗೈತಿ?
ಎಲ್ಲಿ ಗುಡ್ಡದ ಮ್ಯಾಗ?
ಗುಡ್ಡದ ಮ್ಯಾಗ ಆಗೈತಿ.
ಹ್ಮ್,
ಮತ್ತೆ ತಳಗ ಬಾರ್ಸಾಕತ್ತಿದ್ರಲ್ಲ, ಯಾರಿಗತ್ ಮಾಡಿ?
ಯಾರಿಗೆ?
ನಮಗ ಬಾರ್ಸಾರ.
ಏ ನಿನ್ನ ಮುಂಡ ಮೋಚಲಿ, ಅಲ್ಲಿ ಒಬ್ರು ಸತ್ತಿದ್ರ ಅವ್ರ ಹೆಣಕ್ ಬಾರ್ಸ ಹತ್ತಿದ್ರು.
ಹಾ ಏ ನಮಗ ಬಾರ್ಸತ್ತೇಳಿ ಮೂರ್ ಸಾವಿರ ರೂಪಾಯಿ ಇಸ್ಕೊಂಡನವ.
ಹೌದ್ರಾ? ಕಕ್ರಿ ಆರ್ ಸಾವಿರ ರೂಪಾಯಿ ಹಂಗಾರ.
ಎಲ್ಲೇ ಕಕ್ಕೋತ ಹೋಗ್ಯತ ಹೊಯ್ಕೋತ ಹೋಗೈತ. ಜೀವನದಾಗ ಎಲ್ಲಾರಿಗೂ ಒಂದು ಮಾತು ಹೇಳ್ತೀನಿ, ಮದುವೆ ಆಗ್ಬ್ಯಾಡ್ರೋ ಎಲ್ಲ. ಎಷ್ಟು ಅನುಭವ ಆಗೈತ ಅಮ್ರ ಇಲ್ಲ ಅದ.
ಇನ್ನ ತಾಳಿ ಕಟ್ಟಿ ಹತ್ತು ನಿಮಿಷ ಆಗಿಲ್ಲ, ಎಟ್ರ ಜೀವನ ಜಿಗುಪ್ಸಾಗೈತೋ ಯಪ್ಪ.
ಗಾಡಿ ಹೊಡೆದಂಗ ಗೊತ್ತಲ್ಲವ, ಕ್ಲಚ್ ಬಿಟ್ಟು ಬಾದಾಗೈತಂದು ಗೊತ್ತಾಗೈತಿ.
ಹೊಡಕಿನ ಮುಂಚೆ ಅನ್ನಕತ್ತಿಯಲ್ಲೋ.
ಗೊತ್ತಾತ್ ಬರೀ ಮೈನರ್ ಸ್ಟೇರಿಂಗ್. ಅವ್ನ ಜೀವನದಾಗ ಎಂತೆಂತ ಗಾಡಿ ಹೊಡೆದ ಮಗ ಅವನು ಸ್ಟೇರಿಂಗ್ ಇರಲಿಲ್ಲ, ಸ್ಕೂಟರ್ ಹಾಕಿ ತಿರು ಮಗ ನಾನು. ಅದು ಕೆಲಸ ಇಲ್ಲ, ಹೊಯ್ಕೋತ ಹೋಗೈತಿ. ಏನು ನಾವ್ ಏನ್ ಮಾಡ್ಬೇಕೀಗ?
ಓಯ್, ನನಗ ಭಾಳ ತನ ಆತ, ಇದು ಭಾಳ ಒಜ್ಜ ಅನ್ಸಕತ್ಬಿಟ್ಟೈತಿ.
ಹ್ಮ್
ಗುಳು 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 ಮಾಡಕತ್ತೈತಿ. ಬಿಚ್ಚ ಬಿಡ್ಲೆ?
ನೀ ಮೌ ಜಾಸ್ತಿ ಹೋದ್ಯನ್ ಬಿಚ್ಚಿ ಬಿಡ್ಲಿ ಯಾಕ? ತಾಳಿ ಕಟ್ಟು ಒಂದ್ ತಾಸಾಗಿಲ್ಲ, ತಾಳಿ ಬಿಚ್ತಾಳ.
ಏ ಹೌದ್ ಬಿಡ, ತಾಸ್ಗಟ್ಲೆ ಯಾರು ಹಾಕೋತಾರ ಇದನ್ನ?
ಎಲ್ಲಿ ಹಾಕ್ತಿ ಬೀಚ್? ಅದನ್ನ ಬೀಚ್ ಎಲ್ಲಿ ಹಾಕ್ತಿದ್?
ಗುಟಕ್ ಸಿಗಿಸ್ತೀನಿ.
ಯಪ್ಪ ಏಯ್, ನೀ ನನ್ನ ಮದುವೆ ಗೂಟ ಮದುವೆ ಆಗ್ಯ?
ಈಗ ನಿನ್ನ ಮದ್ವೆ ಆಗಿನಿ, ಆಮೇಲೆ ಗುಟಕ್ ಮದ್ವೆ ಆಗೋದು.
ಹಾ, ಹಂಗೆಲ್ಲ ಗೂಟಕ್ಕೆ ಹಾಕಿದ್ರ ಮಂದಿ ಅಪಾರ್ ತಿಳ್ಕೊತಾರ.
ಏ ನನಗ್ ಭಾಳ ವಜ್ಜ ಆಗತ್ತೈತಿ, ನಮ್ಮ ಅವ್ವ ಹೇಳಾಳ.
ಏನಂತಾರ ಗೊತ್ತನ? ನಾ ಕಟ್ಟಿದ ತಾಳಿ ನಿನ್ನ ಕುತ್ತಿಗೆಗಿತ್ತಂದ್ರ ನೀ ನನ್ನ ಹೆಂಡತಿ ಅಂತಾರ.
ಹಾ
ಅದ ತಾಳಿ ಗೂಟದಾಗಿತ್ತಂದ್ರ ಗೂಟದಾಗ ಗರ್ತಿ ಅಂತಾರ. ಬೇಕಾ?
ಪರವಾಗಿಲ್ಲ, ನಾ ಗೂಟದ ಗರ್ತೆ ಆದ್ರೂ ಪರವಾಗಿಲ್ಲ.
ನಡೀತದ ಈಗ.
ಏ ಏ ಹಿರಿಯ, ಇದು ಭಾಳ ವಜ್ಜ ಅನ್ಸಕತ್ತವ. ಅದ್ರಾಗ ನಮ್ಮವ್ವ ಹೇಳಾಳ, ನೋಡ್ತಂಗಿ ಅಂತವಿಂತವ್ ಭಾಳ ತನ ಇಟ್ಕೋಬೇಡ, ಬರೀ ಹತ್ತು ನಿಮಿಷ ಪ್ಯಾಷನ್ ಹಿಂಗ ಹಾಕೊಂಡು ಹಿಂಗ್ ತೆಗೆದ್ ಬಿಡು ಅಂತ. ಅದಕ್ಕೆ ತೆಗೆದ್ ಬಿಡ್ತೇನಪ್ಪ.
ನಿಮ್ಮವ್ವ ಎಳ್ಕೊಂಬಾಲಕ್ಕೆ ಬುಬ್ನಿ ನಳೆ ಬುಬ್ನಿ ಆಟ ಹಚ್ಚಾಳನ.
ಏ ಯಾಕೋ?
ತಾಳಿ ಕಟ್ಟಿದ್ದ ಯಾರು ಗೂಟಕ್ಕೆ ಹಾಕಂತ ಹೇಳ್ತಾರ. ತಾಯಿ ಅಂತ ತಾಯಿಗೆ
ಮತ್ ನಮ್ಮವ್ವ ನಮ್ಮ ನಮ್ಮವ್ವ ಹೇಳ್ತಾರ.
ನಿಮ್ಮವು ಹೇಳ್ಯಾಳೋ ನಿಮ್ಮವು ನಾವು ಹೇಳ್ಯಾಳೋ
ನಮ್ಮವ್ವ ನೀ ಹೇಳಿ ಮದ್ವೆ ಆಗ್ಯ ನನಗ.
ತಂದು ತಿಳಿವಲ್ತು. ಬರ್ರಿ ನಾಲ್ಕು ಮಂದಿ ಬರ್ರಿ, ಯಾರು ಕೈ ಕಾಲು ಒತ್ತಿ ಸಮಾಧಾನಾರ ಮಾಡ್ಬಾರ, ಬಿ ಪಿ ಲೋ ಆಗಾಕತ್ತೈತೆ. ಎಂತ ಚಂದ ಇದ್ನ ಎಲ್ಲ ಊರಾಗ. ಅವನು ಇದ್ರ ಬೆನ್ನ ಹತ್ತಿ ಮಾಡ್ಕೊಂಡಿ ಆದಂಗ ಗೊತ್ತು ಬಿಡು ನಷ್ಟ. ಅದು ಈಗ ಏನು ಹೇಳಿದ್ರು ಪ್ರಯೋಜನ ಎಲ್ಲ ಮುಗ್ದ ಹೋಗೈತಿ. ಆರ್ ಸಿ ಬುಕ್ ಅಂತೂ ನಮ್ಮ ಹೆಸ್ರಲ್ಲಿ ಆಗೈತಿ. ಆರ್ ಟಿ ಒ ಕೈ ಸಿಗ್ಲಾರ್ದಂಗೆ ಹೊಡಿ ನೋಟಿ. ಯಾಕೆ ನಕ್ರಿ? ಎದಕ್ ನಗಾಕತ್ತೀರಿ?
ನಕ್ಕೋರ್ ಕೇಳು, ನನಗೇನ್ ಕೇಳ್ತಿ?
ನಿಮಗ್ ನಗಂಗಾಗೈತಿ ನಂಗ್ರಿ, ನನ್ನ ಹೊಟ್ಟೆ ಅಂತ ತ್ರಾಸ ಯಾಕೆ ಮಮ್ಮಿ? ಯವ್ವ ವಾದೇನು ಬೇಕಾನವಲ್ಲಿ ಅಲ್ಲ,
ಮಕ್ಕೊಂಡಿರ್ಬೇಕು ನಿಮ್ಮ ಮಮ್ಮಿ.
ಕುರ್ಚನ ಖಾಲಿ ಆಗೈತೆ, ಕುರ್ಚ ಒಂದೊಂದು ಹಾಳಾಗೈತಿ. ನಮ್ಮ ಈಗ ನೋಡ, ನಾ ಯಾರೀಗ ನಾ ಯಾರೀಗ ನಿನಗೆ ಯಾರು
ನೀ ಯಾರು? ನೀ ಯಾರು? ಏ ನೀ ಯಾರು?
ಮಿಂಡ್ರಿ ಮಗ ತಿಳ್ಕೊ. ಏ ಬೋಳಿ ಮಗ ಅಲ್ಲ ನಾ, ನಾ ಬೋಳಿ ಮಗ, ನೀನು ನೀನು ಬೋಳಿ ಶ್ರೀ.
ಬೇಡ ನೀ ಬೋಸ್ರು ಬೋಳಿ ಮಗ. ಆ ನಾನ್ ನಿನ್ ಹೆಂಡ್ತಿ. ಏಯ್
ಬೋಳಿ ಮಗನ ಹೆಂಡತಿ ಏನಕ್ಕಲ್ಲ
ಏ ಇಲ್ಲ,
ಇವತ್ತು ನನ್ನ ಕ್ಯಾಂಡಿಡೇಟ್.
ಅದಕ್ಕ ಇಲ್ಲೇ ಅದಿರ ನೀವು, ಹಿಂದ ಮುಂದ್ ಬರ್ರಿ ನೀವು.
ಮುಂದೆ ಹೋಗ್ಬೇಡ್ರ, ನಿಮ್ಮ ಮನೆದವ್ರ ರಾಣಿಗಿತ್ತು. ಇಲ್ಲ ಇರಿ ಒಟ್ಟು ಒಟ್ಟ ಇಲ್ಲೇ ಇರ್ಬೇಕು.
ಇಲ್ಲೇ ಇದ್ರೆ ಇವ್ರ ಅವ್ರದ್ದು ಆಣೆ ಆಗೈತಿ.
ಯಾಕಂದ್ರ ಯಾ ಗೊತ್ತಾಯ್ತು ಅವ್ರಿಗೆ ನೀ ನನ್ನ ಪಾಟ್ ಪಾಟ್ ಬಡುತ್ತಿ ಅನ್ನೋದು. ಆಕೆ ಏನ್ರ ಬಡಿಯಾಕತ್ತಂದ್ರೆ ಬಿಡಿಸ್ಕೊಳಕ್ ಬರ್ಯಾನ. ಈಗ ಹುರುಪು ಬರ್ಬೇಕು ಒಂದು ಹಾಡ ಅದು
ಊರ್ಪ ಬರ್ಬೇಕಾ?
ಹಾಡು ಹಾಡು.
ಹಾಡ್ತೀನಿ ನೋಡು. ಸೋಬನವೆನ್ನೀರೇ ಸೋಬನವೆನ್ನೀರೇ ಹುರುಪು
ಇದೊಂದು ಏನ್ ಕಾಡಕತ್ತೈತೋ ತಟ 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 ನಂದು ತಟ ನನಗೆ
ನಿಂದು ತಟ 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 ಅನ್ನೋದು ಹೋಗೈತೆ, ಅದಕ್ಕೆ ಅದು ತಟ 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 ಅನ್ನಾಗತೈತಿ.
ಮಮ್ಮಿ ಮಮ್ಮಿ ಹೋಗ್ಯಾಳಲ್ಲ. ಇದು ಹುರುಪೇಳು ಸಾಂಗ್, ಅಲ್ಲಿದು ಸತ್ತಾಗ ಆಡೋ ಸಾಂಗ್ ಇದು.
ಹ್ಞೂ ಮತ್ತೆ ಯಾವ್ದು ಆಡ್ಬೇಕು?
ಹುರುಪ್ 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 ಬರ್ಬೇಕ.
ಎಂತದ?
ಆ ಆ ಲಾಡ್ಜ್ನಾಗ ಈ ಲಾಡ್ಜ್ನಾಗ ವಸ್ತಿ ಮಾಡಕಂತಾರಲ್ಲ, ಇದು ಯಾವ್ದು ಸಮೇತ ಯಾವ್ದವ ಮರ ಲಾಡ್ಜ್ ಬ್ಯಾಡ, ನಾ ಸಾಂಗಲಿ ಮಿರಜ್ಕೋಗ.
ಆ ಏಯ್
ಮುನ್ನೂರು ರೂಪಾಯ್ಕ್ ಒಂದು ರೂಮ ಇದ್ದಿದ್ದ ಆರ್ ಸಾವಿರ ರೂಮ್ನಾನ ಎಲ್ಲ ಗೋರ್ಲಿ ಎಲ್ಲ ಜೀಡ್ ಕಟ್ಟಾಕತ್ತಾವ. ಎಲ್ಲಿ ಬ್ಯಾಡ, ಇಲ್ಲೇ ಯಾವ್ದಾರ ಐತ ನೋಡ್ತೀನಿ. ಹಂಗ ಹುರುಪ್ ಬರಂಗ ಹಾಡ ಅಂದ್ರೆ ಹಂಗ ಹುರುಪ್ ಬರ್ಬೇಕು.
ಹುಡುಗಿ ಹುಬ್ಬಳ್ಳಿ ಧಾರವಾಡ ನೋಡಕ, ಬರ ಹುಡುಗಿ ಹುಬ್ಬಳ್ಳಿ ಧಾರವಾಡ ನೋಡಕ.
ಹುಬ್ಬಳ್ಳಿ ಲಾಜ್ನಾಗ ಬಸ್ತಿ ಮಾಡಕ.
ಕುಡ್ತಿ ಲಾಡ್ಜನಾಗ ವಸ್ತಿ ಮಾಡ.
ಹೌದಾ? ಹುಚ್ಚು ಹುಡುಗನೆಲ್ಲ ಸರಿಗಟ್ಟಿಲ್ಲದ ಯಾವುದು ಬಿಚ್ಚತಿ ಚಂದಂಗ ಬಿಸಿ ಹೇಳ ನಿನ್ನ ತ್ವಾರಿ ಹೆಂಗ ಹಾಯಾಗಿರ್ತಿ ನನ್ನೊಡಗ. ನಸುಗೆ ಮುಗಿಗೆ ಸತ್ತಂಗ್ರಿ ಆತ ತಿಂದಂಗ, ನಸುಗೆ ಮುಗಿಗೆ ಸತ್ತಂಗ್ರಿ ಆತ ತಿಂದಂಗ ಬಂದ ಬ್ಯಾಡರಿ ಪೋರಿಲೆ. ರಾಯಬಾಗ ಲಾಜಿನಾಗ ಬಸ್ತಿ ಮಾಡಕ.
ಎತ್ರಿ ಅಲ್ಲ ಮಾವ ಬರಕತ್ತಾರ ಮಾವ.
ಯಾ ಪಿಂಡಿ ಯಾ ಪಿಂಡ್ರ ಮಗ.
ಅವನವನು ಹೊರದೇಶಕ್ಕೆ ಹೋಗಿ ಶಿಸ್ತಂಗೆ ರೊಕ್ಕ ಗಳಿಸ್ಕೊಂಡು ನಮ್ಮ ಹುಡುಗಿನ ಹೊಲಸ್ಕೋಬೇಕತ್ತೆ. ಚೀನಾಕ್ ಹೋದ್ರ ಅವನು ನಾವು ಮನುಷ್ಯರಿ ಹೊಟ್ಟಿಗೆ ಇಟ್ಟು ತಿನ್ರಿ ಅಂದ್ರೆ ಮಳಿ ಹುಳ ತಿನ್ನೆ, ಹಾವ ತಿನ್ನೆ, ಅವು ತಿತ್ತಾವ. ಇವನು ಹಿಂಗೆ ತಿನ್ಬಾರ್ದು ತಿಂದ ಕೊರೋನಾ ಬರ್ಸಿದ್ವಪ್ಪ ನಮ್ಮ ದೇಶಕ್ಕೂ ಹೆಣ ಎತ್ತಲಿ. ಯಾಕೆ ಇಲ್ಲೇ ಸುಮ್ಮ ಈ ಸದ್ಯ ಕಬ್ಬಿನ ಸೀಸನ್ ಚಾಲು ಆಗತ್ತೆ ಕೋತಾ ತೊಗೊಂಡು ಹೋದ್ರೆ ಯಾವಾರ ಐದುನೂರು ಕೊಟ್ಟರ ಕೊಟ್ಟಾನ ಇನ್ನು ಅದಕ್ಕೆ ಹೋಗು ತನಗೆ ಅಲ್ಲೆಲ್ಲಿ ಹಾವ ತಿನ್ ಚೋಳ ತಿನ್ನಿ ಎಲ್ಲಿ ಬುಚ್ಕೋತ ಬಾ ಅಡ್ಡಾಡ್ಲಿ ಮಾರ. ಯಾರೋ ಅಣ್ಣ ತನ್ನ ನಿಂತಾರಲ್ಲ. ಹಲೋ ಮಿಸ್ಟರ್, ಹಿಂಗೆಲ್ಲ ದಾರ್ಯಾಗ ನಿಂದ್ರ ಬರ್ದಪ್ಪ, ತಪ್ಪಾಗತ್ತ, ಸೈಡ್ ಪ್ಲೀಸ್.
ಎಸ್ ಏ ನಮಗ್ ಕನ್ನಡ ಬರಂಗಿಲ್ಲ, ಹಿಂಗಾಸ್ಗೋ.
ಇವ ನಾ ಏಳು ಮೀನ್ರಿ ಮಗ ಅಂದ್ರೆ ಇವ ಹದಿನಾಲ್ಕು ಮೀನ್ರಿ ಮಗ. ಇವ ಕನ್ನಡ ಬರಂಗಿಲ್ಲತ್ತ ಹಿಂಗ ಗೋ. ಯಪ್ಪ, ನಿಮ್ಮವ್ ಏನಾರ ಬ್ರಿಟಿಷರಿಗೆ ಭೇಟಿಯಾಗಿದ್ದಳಂತ ನಂಗೆ.
ಹ್ಮ್ ಫ್ರಾನ್ಸಿಸಿಗೆ ಭೇಟಿಯಾಗಿದ್ದಳು, ಅಮೇರಿಕದವ್ರಿಗೆ ಹಡ್ದಾಳ ನಾನು.
ಅದಕ್ಕ ಯಪ್ಪ ನಿಂದ ಅರ್ಧ ಅದು ಆಗೈತಿ, ಅರ್ಧ ಇದು ಆಗೈತಿ. ಅರ್ಥ ಮಾಡ್ಕೊಂಡು ಹೊಟ್ಟಿಗೆ ಅನ್ನ ತಿನ್ನಾಗಿದ್ರೆ ಸ್ವಲ್ಪ ಸೈಡ್ ಸರಿ, ನನ್ನ ತೊಡ ಕೆಲಸ.
ನೇ ನೀ ಹೊಟ್ಟಿಗೆ ಅನ್ನ ಉಣ್ಣದ ಕರಿಯಾಗಿದ್ರೆ ಹಿಂಗಾಸ್ಗೋ.
ನೀನು ಕನ್ನಡಾರ ಬರ್ತಾವ ಇಲ್ಲೇ.
ಬರಂಗಿಲ್ಲ ತಿಳ್ಕೊಂಡ್ಬಿಡು.
ಏ ಎಟ್ಟರ ಉಪ್ಪಿದಪ್ಪಿ ಮಾತಾಡ್ತಿ. ಏ ಯಾವಲ್ಲೇ ನೀನು?
ಏ ನೀ ಯಾವಲೆ
ಒಲಿ ಮತ್ತೇನೋ ಬಂದಿಂದ ನಿಂದ ಮಕದರ್ಶನ ಆತ್ ನೋಡ್ಲಿ ನನಗ, ಬಾ ಚಲೋ ಆತ್.
ಒಲಿ ನೀ ಜೀವನ ಉದ್ಧಾರ ಆತ್ ಬಿಡ್ಲಿ.
ಹೌದಾ? ಇದು ಏನಿದು ಹಿಂಗ್ ನಿಂತಿ
ಹಳಕ್ ಬಿದ್ನಪ್ಪ.
ಅಳಕ್ ಬಿದ್ಯಾ?
ಏ
ಯಾವ್ದಾರ ಬಾವ್ಯಾಗ್ರ ಬೀಳ್ಬೇಕಿಲ್ಲ ಮತ್ತ
ಏ ಅದಲ್ಲಲೇ, ಮದಿವೆನ್ನು ಹಳ್ಳದಾಗಲೇ.
ಯಪ್ಪ, ಮದುವೆ ಹೊಡೆದ ಬಿದ್ದು ಬಿಟ್ಟ ಅದಾನ ಮಾಡಲ್ ಯಾವ್ದು?
ಮಹೀಂದ್ರ
ಚೆಸ್ಸಿ
ಟೂ ನೈಂಟಿ
ಭಾರಿ ಐತಪ್ಪ. ಮತ್ತ
ಟೈರ್
ಅಮ್ಮಾರಪ್.
ನಾವು ಎಮ್ ಆರ್ ಎಫ್ ಕೇಳಿ, ನೀ ಯಾವ್ಲಿ ಎಮ್ ಆರ್ ಎಫ್?
ಅದು ನಂದು, ಅದು ನನ್ನ ಕಂಪ್ನಿ ಅಮ್ಮಾರಪ್.
ಮತ್ತ ಟ್ಯೂಬು
ಟ್ಯೂಬ್ಲೆಸ್ ಲೇ, ಟ್ಯೂಬ್ ಇಲ್ಲ
ಹವಾ ಇರ್ಲಿಲ್ಲ ಅಂದ್ರೆ ಹೊಂಟು ಬಿಡುತ್ತ
ಅಂತ ಬಿಡ್ದೆ. ಬರ್ಲಿಲ್ಲ ಇವತ್ತು ಬರುವಾಗ.
ಹಂಗ ಮತ್ತೆ ಏನ್ ಮಾಡಕ್ ಬರಂಗಿಲ್ಲ. ಒಂಬತ್ತಕ್ಕೆ ಚಾಲು ಮಾಡ್ಯಾರ, ಹನ್ನೊಂದಕ್ಕೆ ಚಾಲು ಮಾಡ್ಬಿಟ್ರ ಅವ್ರು. ಆ ಟೈರ್ ಯಾಕೆ ಪೈಕೋತ ಹೋಗಲ್ಲಕ್ಕದು ಅದು ಹೋಗ್ಲಿ ಬಿಡು.
ಎಲ್ಲ. ಓಕೆ, ಆಯಿಲ್ ಯಾವ್ದು ಹಾಕ್ತಿ?
ಏ ಸ್ವಂತ ಇಲ್ಲಪ್ಪ, ಸ್ವಂತ
ನಂದು ಹಾಕ್ ಅಲ್ಲ, ನಮ್ದು ಚಲೋ ಇತ್ತ ನಮ್ಮ ಫ್ಯಾಕ್ಟ್ರಿದು.
ನಮ್ಮ ಗಾಡಿಗೆ ನಮ್ಮ ಆಯಲಟ್ಟ ನಡೀತಾವಪ್ಪ, ಬೇರೆ ಹಾಕಿದ್ರೆ ಸೀಸ್ ಹಾಕಾವು.
ಯಾವ್ದಾರ ಹಾಕಿರಲ್ಲ ಬಿಡು.
ಅಂತೂ ಮದುವೆ ಆದಪ್ಪ, ಚಲೋ ಆತಪ್ಪ, ನನಗೂ ಅನುಕೂಲ ಆತಪ್ಪ.
ಆದ್ಮೇಲಪ್ಪ ಚಲೋ ಆತಪ್ಪ. ಯಾಕ ನಿನಗೆ ಹೆಂಗ ಅನ್ಕೂಲ?
ನಿಮ್ಮ ಅವನ ನಾ ಅಷ್ಟ ಅಲ್ಲಿ ಇಲ್ಲಿ ಕೂತಾರೆ ಎಲ್ಲರೂ ಚಪ್ಪಲ್ ಹೊಡೆಸ್ತೀನಿ ನಿನ್ನ.
ಯಾಕ
ಏನ್ ಹೇಳಿದ್ದು ಒಂದ್ ಮಾತು ನೆನಪತ್ತಿಲ್ಲ?
ಏನೈತಿ?
ದೋಸ್ತಿಗೆ ದೋಸ್ತಿ
ಫಿಫ್ಟಿ.
ಏನೇ
ಏ ಅದ್ರಾಗ ಫಿಫ್ಟಿ ಮಗನ, ಇದ್ರಾಗಿಲ್ಲ.
ಇದ್ರಾಗು ದೋಸ್ತಿಗೆ ದೋಸ್ತಿ, ಫಿಫ್ಟಿಗೆ ಫಿಫ್ಟಿ, ಏನೇ ಬರ್ಲಿ ಅಂದ್ಮೇಲೆ ನಿಮ್ಮ ಹೆಂಡ್ರ ನಮಗೂ ಇರ್ಲಿ.
ಏಲೆಗಲೆ ಒಗಟ್ಟಿರ್ಲಿ, ಕಾಲ್ ಮರ್ಲೆ ಹೊಡಿತೀನಿ ನಡ ಮಗನ, ಇದ್ರಾಗಿಲ್ಲ ನಡಿ.
ಏ ಹಂಗೆ ಮಾಡ್ಬೇಡ,
ಅವನ ಹೊಡುದ್ರಾಕ್ ಹೋಗ್ತೀನಿ, ಇದ್ರ ಬ್ಯಾಡು
ನಾ ನಂದು ಒಟ್ಟು ಸಂಕಟ ನೋಡ್ಲಿ. ಎಷ್ಟು ದಿವ್ಸ ಆತ್ ನಾನು ಸನ್ನಿ ಲಿಯೋನ್ ಮ್ಯಾಲ ಜಗ್ಲಿ.
ಬ್ಯಾಡ, ನಿನಗೆ ಬೇಕಾತಂತ್ರ ಚಿನ್ನದಂತ ದುಡಿ ಕೊಡ್ತೀನಿ.
ಇದೇನು ಅರ್ಗತೈತೇನೋ ಇದಕ್ಕ?
ಸೀಸ್ ಆಗೈತ್ ಹೋಗ್ಲಿ. ನನ್ನ ನನಗ
ಮಾತು ಬಿಡು ಮರ, ಸಂಕಟ ಮಾಡ್ಕೋಬೇಡ. ನಿನ್ನ ಪರಿಸ್ಥಿತಿ ನನಗೂ ಅರ್ಥ ಆಗತ್ತಿ, ನೀ ತ್ರಾಸ ಮಾಡ್ಕೋಬೇಡ.
ಹ್ಮ್
ನೀ ಮದ್ವೆ ಆದ್ರು ಅಷ್ಟ, ನಾ ಮದ್ವೆ ಆದ್ರು ಅಷ್ಟ.
ಹ್ಮ್
ಏ ಏನು ಬಿಡು, ಇಬ್ರು ಕೂಡಿ ಹೊಂದಾಣಿಕೆ ಮಾಡ್ಕೊಂಡು ಇದು ಮಾಡ್ಕೊಳಕ್ ಬರ್ತೈತಿ. ಹಂಗಲ್ಲ, ನಂದು ತೊಡೆ ದಿವ್ಸಕ್ಕೆ ಮದುವೆ ಆಕತ್ತಲ್ಲ, ಇಬ್ರು ಕೂಡ ನಾಗರ ಪಂಚಮಿಗೆ ಹಾಲಿರಾಕ ಹೋಗೋಲ್ರಕ್ಕ. ಅದು ಆಕಿ ಹೇಳು,
ಹಾ ಏನಂತ ದೋಸ್ತ್ ಬಂದಾನ
ನಮ್ ದೋಸ್ತ್ ಬಂದಾನ, ಸ್ವಲ್ಪ ಸ್ವಲ್ಪ ತಗದ್ ತೋರ್ಸಂತೇಳು.
ಎಲ್ಲೇ?
ಮುಸುಕ ತಗದ ಮಾರಿ ತೋರ್ಸ ಅಂತ ಹೇಳು ಅಂದೆ.
ಹಾ ಅಭಿ ಚಿನ್ನೋ ಬಂಗಾರಿ, ಇವ ನಮ್ಮ ದೋಸ್ತ ಅವ ಬಂದಾನ.
ಹೇಳು ಬಂಗಾರ. ಹಾ ಹಾ.
ಮತ್ತ ಅದನ್ನೂ ಹೇಳಕಿ, ಇನ್ಮ್ಯಾಲ ನಾ ಇಲ್ದಾಗ ಅವ ಅಂತೇಳು.
ಏನ ನಾ ಇನ್ನ ಇಲ್ಲಾಗ ಏನಲೇ?
ಹಂಗಲ್ಲೇ ಮನ್ಯಾಗ ಏನಾರ ತೆಗೆದ್ ಬಂದು ನೀ ಇರ್ಲಿಲ್ಲ, ಹಾ ಕೆಲಸ ಹಾ ಅದನ್ನು ಮಾಡ್ತಾನ.
ಹಾ ಕೆಲ್ಸ ಹಾ ಕೆಲ್ಸ ಮಾಡ್ತಾನ. ಅದಂದ್ರಲೆ
ಅಲ್ಲ, ಕಸ ಗಿಸ ಹುಡ್ದು ಇಂಥವು ಏನಿದ್ರು
ಚಪ್ಪಲರ ಹೊಡಿಯೋ.
ಚಪ್ಪಲ್ ಬ್ಯಾಡ್ ಕಿಮ್ಮತ್ತಿನದಾವ.
ಮಮ್ಮಿ ಮಮ್ಮಿ ಹೋಗ್ಯಾಳ, ಯಾರ ಮುಂದೆ ಹೇಳು? ಅವಿ ಇವ ನೀನ್ ನೋಡ್ಬೇಕತ್ತ ತೋ
ಓ ಏನ
ಮುಖ ನೋಡ್ಬೇಕತ್ತ
ಆಕೆ ಏನ್ ತೋರಿಸ್ತಾ ತೋರಿಸ್ಲಿ ಬಿಡು, ನಮಗೇನು ಏನು ಬೇಜಾರಿಲ್ಲಪ್ಪ. ನಾವೇನ್ರಿ ಎತ್ಕೊಂಡವ್ರ ಕೂಸ.
ಅಲ್ಲ, ಮುಖ ನೋಡ್ಬೇಕತ್ತ ತೋರ್ಸು.
ಅಯ್ಯೋ ಪಾಪ ದೇವ್ರಿಗೆ ಮುಖ ಎಲ್ಲಿ ಕೊಟ್ಟನ್ಲೇ,
ಹೆಂಗೈತ್ ನಮ್ದ ಹಂಸ ನಡಿಗೆ, ಹಂಸ ನಡಿಗೆ.
ಅನ್ಯಾಯ ಮಾಡಿದಪ್ಪ ದೇವ್ರು. ನೀನು ಪಾ ಕೊಡ್ಬೇಕಂದ್ರ ಅಲ್ಲೇ ಕೊಡ್ಬೇಕಲ್ಲ
ಪಾ ಕೊಡ್ಬಾರ್ದು ಜಾಗ ಯಾರಿಗೆ ಹೇಳಲ್ಲಪ್ಪ ನಾ.
ಏನು ಅಲ್ಲೇ.
ಹಿರಿಯ,
ಆ
ನಿಮ್ ದೋಸ್ತ್ ನೋಡಕ್ ಚಂದ ಅದ ನಾನು
ಹಾಳಾಗಿ ತೋರಿಸ್ಬೇಕಾಯ್ತು.
ಅಲ್ಲ, ಅವ ಚಂದಿದ್ರ
ಹಾ, ನಾನು ಊಟಕ್ಕೆ ಬಡಿ ಅವ್ನು ಮಾಡ್ಕೊಂಡು ಹೋಗು.
ಇಲ್ಲ ಎಟ್ಟಾದ್ರೂ ನಿಮ್ ದೋಸ್ತ ಅಲ್ಲಪ್ಪ.
ಚಂದ ಇದ್ರ ನೋಡು ಓಡ್ಸು. ದೋಸ್ತ ಹೆಸರಿಗಟ್ಟ ದೋಸ್ತ ಅಲ್ಲ.
ತೋರಿಸ್ಲೆ ಏನು
ತೋರ್ಸು, ಏನ್ ತೋರಿಸ್ತಿ ತೋರ್ಸು.
ತೋರಿಸ್ಲೆ?
ನನ್ ಕಾಲ್
ತಿರುಗಲೆ?
ತಗೊಳ್ಳೆ ತಗೊಳ್ಳೆ ಏನ್ ಬೇ ತಗೊಳ್ಳೆ.
ಕಾನ್ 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 ಕಾನ್. ಕಾಲ್ಮರಿ ಬೇಕಾ?
ಹೃದಯ ಬೇಕಾ, ಕಿಡ್ನಿ ಬೇಕಾ?
ಕಾಲ್ಮರಿ ಬೇಕಾ? ಚಪ್ಪಲ್ ಬೇಕಾ? ಕಸಬರಿಗೆ ಬೇಕಾ?
ಇವ್ ಎರಡ್ರಾಗ ಏನ್ ಬೇಡ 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 ಬೇಡ.
ಬಿದ್ರ ಬಡಿಗಿ ಬೇಕಾ? ಯಾವ್ದು ಬೇಕು ಹೇಳ.
ಚಿನ್ನ
ಇದು ಏ ಹಂಗಲ್ಲೇ ಹಂಗ ಮಾತಿಗೆ ಹೇಳ.
ಏ ಹ್ಮ್ ವೈನೇನು ವೈನಿ?
ಹ್ಞೂ
ಹ್ಮ್
ಏನ್ರಿ ಅವ್ರ ವೈನಿಯವ್ರ?
ಹೇಳ್ರಿ ಹೇಳ್ರಿ.
ಏ ನಿಮ್ಮ ವೈನಿಲೇ, ನನ್ನ ವೈನಿ ಅಲ್ಲಿ ಹೆಂಡ್ರಲ್ಲಿ ಹೆಂಡ್ರಲ್ಲಿ
ಹ್ಞೂ ಆತ್ ತಗೋರೋ. ಹ್ಞೂ ಆತಳಪ್ಪ ಹೆಂಡ್ರು ಅವ್ರ ವೈನಿಯವ್ರ.
ಏ
ಅವೇ
ಏನ್ ಮಾಡ್ತೀನಿ ನೋಡಿ, ಎಂತ ಸೈಕುನ್ ಮದುವೆ ಆದೆವು.
ಇಲ್ಲಿ ಬಿಡು, ಮಾಸಾಸನ ಬರ್ತಾವಳ ನಿನಗೆ.
ಮಾಸಾಸನ
ಮತ್ ನೀ ಸೆಟ್ಟದ ಅಂದ್ರೆ ಆಕಿ ಯಾರು
ವಿಧವಾ ಲೇ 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 ಇನ್ನ ಬದುಕಿನ್ ಲೇನ.
ಈಗ ಸಾಹಿತ್ಯ ಅಲ್ಲಿ
ಒಟ್ಟು ಗೂಟಕ್ಕೆ ಇಡಾಕ ನಿಂತಾರ ಮಕ್ಳು ಇಬ್ರು ಕೂಡಿ ನನ್
ನಾ ಬನ್ನಿ ಅಂದ್ರೆ ಕಾಲಿಟ್ನೆ ಅಂದ್ರೆ ಹಂಗ. ಮತ್ತೇನ್ಲಿ ಮದುವೆ ಕರ್ದಿಲ್ಲ, ಎದಕ್ಕೆ ಕರ್ದಿಲ್ಲ, ಮತ್ತು ನೋಡಪ್ಪ ದೋಸ್ತದಿ, ಮತ್ತು ನಂದು ಒಂದು ಕೊನೆ ಆಸೆ ಐತಿ.
ಬಾ ಮಗ. ಏನ
ನನ್ನ ಜೀವನದಾಗ ಅಂಕರು ದೇವ್ರ ಫಸ್ಟ್ ನೈಟ್ ಎಂದ್ ಬರ್ದಾನೋ ಯಾಂಬಲ್ಲ.
ಅಯ್ಯಯ್ಯೋ,
ಇಬ್ರು ಮದುವೆ ಆದ್ರಿ, ಮದುವೆಗೆ ಅಂಕರು ಹೇಳಲಿಲ್ಲ, ಕಡೆಗೆ ಫಸ್ಟ್ ನೈಟ್ಗಾರ ಹೇಳ್ರಪ್ಪ.
ಬಾ, ದೊಡ್ಡದೊಂದು ಎಚ್ ಡಿ ಕ್ಯಾಮ್ರಾ ತೊಗೊಂಡ್ ಬಾ. ಏನು ಬಾಗಲ್ಲ ಕೂತ್ ವಿಡಿಯೋ ಮಾಡಾಕ
ನೀ ರಾವಣನ್ ಮೆಟ್ಟು
ಮಂಗ್ಯಾನ ಮಗ.
ರಾವಣನ್ ಮೀರಿಸ್ಬೇಕು ನೋಡು ಹುಲಿ ನೀ. ಅವನು ಎರಡ್ ಸಾವಿರದ ಆರ್ನೂರ ಆಗ್ಯಾವ, ನೀನು ನಾಲ್ಕು ಸಾವಿರದ ಆರ್ನೂರ ಆಗ್ಬೇಕ ಹುಲಿ.
ಮಗನ ಅವ ಯಾರು?
ರಾವಣ
ನಾನು ಬೋಳಿ ಮಗ. ಅವನಿಗೆ ಒಂದು ಹೆಚ್ಚ ಮಾಡ್ತಿಲ್ಲ.
ಹೌದಾ?
ಆ
ಮತ್ತೆ ಈಕಿದ ಪ್ರೋಗ್ರಾಮ್ ಇನ್ನ ಮತ್ ನಿಮ್ಮ ಮನ್ತಂದ ಪದ್ಧತಿ ಐತೇನಲ್ಲ.
ನಾನು ಬೋಳಿ, ಏ ನಮ್ಮವ್ವ
ಹ್ಮ್
ಏ
ಬೋಳಿ, ನಾನು ಬೋಳಿ ಮಗ. ಈ ಸೀದಾ ಈಕಿನ ಕರ್ಕೊಂಡು ಮನೆಗೆ ಹೋದ್ನಿ ಅಂದ್ರ ನಮ್ಮ ಮನೆ ನಮ್ಮ ಮನೆತನದಾಗ ಯಾರು ಸುಸ್ತರಾಗಿ ಬರ್ತಾರ ಅವ್ರ ಮನೆ ತಲ್ಯಾಗ ಕೂದ್ಲ ಉಳ್ಸಂಗಿಲ್ಲ ನಮ್ಮವ್ವ.
ಈಕಿ ಹಾ
ಆ
ಈ ಮನಿಗೆ ಹೋಗಾರ್ದ ಕತ್ತಿ ಕೈಯಾಗ ಹಿಡ್ದ ತಲಿ ಮೊಣಕಾಲ್ ಸಂಧ್ಯಾಗ ಹಾಕಿ ಚರ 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 ಚರ
ಏನ್ ಮಾಡ್
ಏ ನಾವಲ್ಲಪ್ಪ, ನಿನ್ ತಾಳಿ ನಿನ್ನ ಕೊಡ್ತೀನಿ ಹೋಗ್ಬಿಡು.
ಆಗಿ ಏನು ಮಾಡಕ್ ಬರುದಿಲ್ಲ.
ಆಯ್ತು,
ಏ ಇಲ್ಲ ಇಲ್ಲ ತೆಗೆದು ಕೊಡ್ತೀನಿ ಹೋಗ್ಬಿಡು.
ತಲಿ ಬೋಳ್ಸ್ಕೊಂಡ್ರನ ಆಗುದು.
ಇರ್ಲಿ ಬಿಡವಿ, ಏನಾತು? ಅವ ಕೂದಲ್ದಾಗ ಒಂದ್ ನಾಲ್ಕು ಇವನ್ ಕೊಡ್ತಾರ, ಬೋಗಾನಿ ಕೊಡ್ತಾರ, ಅದ್ರಾಗ ಅನ್ನ ಸಾರ ಮಾಡ್ಕೊತ ಅದ್ರಾಗ ಅವಂಗಡ್ ತಿನ್ನಿಸ್ಕೊತ ತುನ್ನಿಸ್ಕೊತ ಜೋಪಾನಾಗಿ ಹೋಗ್ರಿ, ಇನ್ನೇನ್ ಮಾಡಕ್ ಬರಂಗಿಲ್ಲ. ಇರ್ಲಿ ಬಿಡವ, ಎಟ್ಟತ್ ನೋಡ್ಲಿಂದು ಬಾಳತನ ಆತು. ಬರೀ ಬರೀ ಅದನ್ನ ತೋರ್ಸಕತ್ತಿ, ಇದನ್ನ ತೋರ್ಸಲ್ ನಿಂದು.
ಏನದ ತೋರಿಸ್ಲಾ?
ಹಾ ತೋರ್ಸು.
ನೋಡ್ತ್ಯಾ?
ಅಯ್ಯೋ ಅವನವನ್ ಏನ ಅನ್ರಿ.
ಅಯ್ಯೋ ಭಗವಂತ,
ದೀಪದ ಬುಡ್ಕನ ಕತ್ಲ ಇಟ್ಬಿಟ್ಟೆ.
ಎದೆಗೆ ಸಿಡಿಲು ಬಡಿಯಿತೆ,
ಇಲ್ಲ ಒಳಗಿನ ಗಾಜು ಹೊಡೆಯಿತೆ.
ಕಲ್ಸಕ್ರಿ ಹಾಕಿ ತಿನ್ನಲೆ.
ದ್ರೋಹಿ, ನೀನೊಬ್ಬ ಸ್ನೇಹ ದ್ರೋಹಿ.
ಆ
ನೋನ್ ಹೆಂಗದ ನೋಡ್ತೀನಿ. ನಿನ್ನರ ಶಿಸ್ತಂಗೆ ರೊಕ್ಕ ಮಾಡ್ಕೊಂಡ್ಬಂದು ರಾಣಿಗತೆ ನೋಡೋಕೆ ಹೋಗ್ಬೇಕು ಮಾಡಿದ್ದೆ. ಇವನವನು ಹೋಗಿ ಹೋಗಿ ನೀವು ಪೋತ್ರಾಜನ ಮದುವೆ ಆಗಿ ನಾನು ಕಣ್ಣು ಮುಂದೆ ಬರ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನೀ ಹಿಂಗೆ ಮೋಸ ಮಾಡ್ತೆ ಅಂತ ತಿಳಿದಿರ್ಲಿಲ್ಲ, ಮೋಸ ಮಾಡ್ತೆ ಅಂತ ತಿಳಿದಿರ್ಲಿಲ್ಲ. ಅವ ನಿನಗೇನು ಮಳ್ಳು ಮಾಡಿ ನಿನ್ನ ಮದುವೆ ಆಗ್ಯಾನೋ ಗೊತ್ತಿಲ್ಲ. ಈ ಸಮಾಜ ನಿನ್ನ ತಾಳಿಯಲ್ಲದ ಬೋಳಿ ಅಂದರೂ ಚಿಂತಿಲ್ಲ, ಕಿತ್ತೆಸೆದು ಬಿಡು ಆ ಕಟ್ಟಿದ ತಾಳಿಯನ್ನು.
ಬೋಳ್ಯಾ ಬೋ ಹಾ ಮಾತ ಬೋಳಿ ಮಗನ ಹೆಂಡತಿ ಬೋಳಿನ
ಅಯ್ಯೋ ದೂರವಿದೆ ಯಾಕ್ಲೆ, ನಾ ಏನ್ ಕಡಿಮೆ ಮಾಡಿದ್ ನಿನಗೆ? ನೀ ಹೂ ಅಂದಿದ್ರೆ ನಾನು ರಕ್ತನ ಬಸದ ನಿನಗೆ ತಲೆಗೆ ಕುಕ್ಮ ಮಾಡಿ ಹಚ್ಚಿ ನನ್ನ ಕಳ್ಳ ಬಸದ ನಿನಗ ತಾಳಿ ಮಾಡಿ ಕಟ್ಟಿ ಹೌದು ಅನ್ನೋ ಹಂಗ ಎಲಬದಾಗ ಹಂದ್ರ ಮಾಡಿ ಕಟ್ಟಿ ನಿನ್ನ ಮದುವೆ ಹಾಕಿದ್ದಿ. ನನಗ ಹೇಳಾರ್ದಂಗ ಇಬ್ರು ಕೂಡಿ ಮದುವೆ ಆದ್ರಲ್ಲ, ನನ್ನ ತೇಕಿಲ್ಲದ ಆ ಮಗನ ತೆಕ್ ಏನೈತತ್ತ ಅವನ ಮದುವೆ ಆದ.
ಒಳ್ಳೆ ಮನಸ್ಸೈತಿ
ಮತ್ ನನ್ ತೇಕೇನ್ ಪ್ಲಾಸ್ಟಿಕ್ಕಿಂದ ಐತನ?
ನಿಂದೆಲ್ಲ, ತೂಕಿಡ್ದು ಹೋಗೈತಿ.
ಮತ್ ನಿಮ್ಮಂತಾರ ಕೈ ಕೊಟ್ರೆ ತೂತ್ ಬಿದ್ದಾವು.
ಎಲ್ಲಾರ ಕೈಗೆ ಎದಕ್ ಕೊಡ್ಬೇಕು, ಇಟ್ಕೋಬೇಕು.
ತೂತ್ ಬಿದ್ರೆ ಏನಾತು, ಒಂದ್ ದೊಡ್ಡ ಪ್ಯಾಚ್ ಬಡದಾರ ನೀನ್ ಪ್ರೀತಿ ಮಾಡ್ತಿದ್ ನಾನು. ನಿಮ್ಮ ಅವ್ನು ಹಿಂಗ್ ಮೋಸ ಮಾಡಿದಿಲ್ಲ, ನಿಮ್ಮ ಅವ್ನು ಬಗಲಾ ಕುರಾಯಿ ಬಸಿಲ್ ನಿನಗೆ.
ಹೋಗ್ಲೇ ಬಗಲಾಗ ಕುರಲ್ಲ, ನಾಯಿ ಮುಕ್ಕಳಿ ಆದ್ರೂ ಬಿಡಂಗಿಲ್ಲ ಹೋಗ್ಲೇ.
ಹೊಸಾದ್ ಕೇಳಿ ನೋಡ್ಲಿ.
ನಾನು ಐನಾರು ಪೈಕಿ ಹುಷಾನಿನ್ ಮಾಡಿ ಎಲ್ ಮಗನ, ಐನಾರು ಪೈಕಿ ಹುಷಾನಿ.
ಯಾರ್ಲೇ ಇವ್ಯಾವ್ಲೇ ಏನ್ ಅತ್ತಾಗ ಸಂಬಂಧಿಕೋ ಏನ್ ಇತ್ತಾಗ ಸಂಬಂಧಿಕೋ?
ನಮ್ಮ ಅಲ್ತಾಂಬ್ರ ಅಂತವ್ರಲ್ಲೇ ಒಟ್ರು ಸಂಬಂಧ ಇಲ್ಲ ಸೂತ್ರ.
ಹುಡ್ಕ್ಯಾಡಿ ಅಂತಾರ ಸಿಕ್ಕಿರ್ತಾರ ತಗೋ ನಿನಗೆ. ಇರಲ್ಲಕ್ಕಪ್ಪ, ನನಗೆ ಮೋಸ ಮಾಡಿದಂಗ ಅವಂಗ ಮೋಸ ಮಾಡಕ್ ಹೋಗ್ಬೇಡ. ಅವಂಗರ ಚಂದಂಗ ಸುಖದಿಂದ ಇರು, ಅವನ್ ಜೋಳನ ಬಾಳೆ ಮಾಡು.
ಬರುದು ಬಂದಿ ಆಶೀರ್ವಾದ ಮಾಡಿ ಹೋಗು.
ಇಬ್ಬರಿಗೆ ಆತ್ ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು.
ಹೌದು
ಆಶೀರ್ವಾದ ಮಾಡಂದಿದ್ ನಿನಗ,
ಏನ್ ಆಶೀರ್ವಾದ
ಹಾ,
ಶಾಪ ಕೊಡಕತ್ತಲ್ಲ.
ಮಾಡ್ತಾರ ನಿಮ್ಮ?
ಸಾವು ದೂರ ತೋಗ್ಲೆ ನಮ್ದು.
ಸಾವು ದೂರ ಆತ ನಿಮ್ಮವ್ರು.
ಹಾ,
ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಸತ್ತು ಹೋರಿ ನಿಮ್ಮ.
ನಾವು ಕಾಟ ಮ್ಯಾಗ ಪರ್ಸ್ನೆಟ್ ಮಾಡ್ಕೊಳಂಗಿಲ್ಲ, ನೆಲದ ಮ್ಯಾಲ ಮಾಡ್ಕೋತೀವಿ.
ಮತ್ತೆ ಎಲ್ಲಿ ಡಬ್ಬಾಕೋತೀರಿ?
ನೆಲದ ಮೇಲೆ ಮಕ್ಕೋತಿ ನಿಮ್ಮವನ್. ಇದು ನೊಂದ ಪ್ರೇಮಿಯ ಶಾಪ, ಭೂಕಂಪ ಒಳಗ ಹೊಕ್ಕಿರಿ ನಿಮ್ಮ.
ಒಳಗೆ ಹೋದ್ರು ಬಿಡಂಗಿಲ್ಲ, ತೋಲೆ ಅಲ್ಲೇ ಹುದಲ್ಲೆ ಮಾಡ್ತೀವಿ ನಡಿ.
ಇಟ್ಟು ಬರಗಟ್ಟು ಮಕ್ಕಳಿಗೆ ನಾರ ಏನು ಹೇಳೋದು? ಆದ್ರೆ ನೀ ಕೈ ಕೊಟ್ಟತ್ತ ನಾ ಏನು ಸಾಯಂಗಿಲ್ಲ ತಗೋ. ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನು ನಿಲ್ಲಂಗಿಲ್ಲ.
ಏನಂತ
ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ, ಹಂಗ ಕೈ ಕೊಟ್ಟು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ, ಸುಮ್ಮ ಒಂದೆರಡು ಮುಂದಕ್ಕೆ ಹಚ್ಚ ನಟ್ಟು ಬಂದ್ರಪ್ಪ, ಬರ್ಲಿಲ್ಲ ಅಂದ್ರೆ ಹೊಯ್ಕೊತ ಹೋಗ ನಿಮ್ಮ ಅವನ. ಹೇ ಬಂದರ ಬಾ ಇಲ್ಲ ಹೊಯ್ಕೊತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೊತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ? ಏ ಸೊಬೆ, ನಿನಗಣ ಬಂಗಾರತ್ತದೇನ, ನಿನಗಣ ಬಂಗಾರತ್ತದೇನ, ನಿನಗಣ ಬಂಗಾರತ್ತದೇನ, ನಿನಗಣ ಬಂಗಾರತ್ತದೇನ.
ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ನೀ ಯಾವ ಕೇಳವ ನನಗ, ನೀ ಯಾವ ಕೇಳವ? ಓಯ್, ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ್ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ?
ಯಾ ಸ್ಕೇಲ್ನಾಗ ಹಡಾಕತ್ತಾಳಕಿ?
ಎಲ್ಲಿ ಕೊಡು
ಯಾ ಸ್ಕೇಲ್ ಅವಂಗ ಮಾಸ್ತರ್ಗ ಗೊತ್ತು, ಮುಂಜಾನೆ ಅದು ಬರ್ದಿಡ್ತದ.
ಓ ಗೊತ್ತಾತ, ಅಲೇ ಮುಸ್ರು ಬಾ, ಬಲೆ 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 ಬಲೆ
ಎಲ್ಲಿ ಬಂಗಾರ ಬೆಳಿ ಕೊಡಿಸ್ಲೇವ? ನಮ್ಮ ಅಂಡರ್ವೇರ್ ಹರಿದು ಒಂಬತ್ತು ದಿನ ತೋಳಕ್ ರೊಕ್ಕಿಲ್ದ ನಾವು ಕೂತು ನೋಡ್ರಪ್ಪ.
ಅಲೇ
ನಾನು ನನ್ನ ತಮ್ಮರ ಭಾಳ ಕಡಿಮೆ ಜನಸಂಖ್ಯೆ ಒಳಗೆ ಕೂಡ್ರಿ, ಆದ್ರೂ ನಮ್ಮ ಸಿಗೋಗಳ ಭಾಳ ಕೂಡ್ಯಾರ ಹೇಳ್ಬಾರ್ದು, ಆದ್ರೂ ಒಂದು ಮಾತು ಹೇಳ್ತಾನೆ,
ಯಾವಾಕಿಗೆ ಒಂದು ಹಿರ್ಪಿನ ಕೊಡಿ ಸಳಗಲಾಗಕ್ಕೆ ಹೋಗ್ಬೇಡ್ರಿ. ಯಾವಾಕಿ ನಮ್ಮ ಮನೆ ಉದ್ಧಾರ ಮಾಡಂಗಿಲ್ಲ. ನಮ್ಮ ಮನೆ ದೀಪ ಹಾರಿಸಿ ಮತ್ತೊಬ್ಬನ ಮನೆ ಬೆಳಕು ಮಾಡಕ್ಕೆ ಭಾಳ ಮಂದಿ.
ನಿಮ್ಗೆ ಅಟ್ಟು ಮೀರಿ ಖರ್ಚು ಮಾಡಬೇಕು, ಕೊಡಿಸ್ಬೇಕು, ಚಂದಂಗೆ ಇಡ್ಬೇಕು ಅನ್ನೋದಿತ್ತಂದ್ರೆ ನಮ್ಮನ್ನ ಹೊತ್ತು ಹೆತ್ತು ಸಾಕಿದಂತ ನಮ್ಮ ತಂದೆ ತಾಯಿಗೆ ಅವ್ರ ಕೊನೆ ಉಸಿರು ಇರುತ್ತಮ್ಮ ಯಾವ ರುದ್ರಾಶ್ರಮಕ್ಕೂ ಕಳಿಸ್ಬೇಡ್ರಿ, ಅನಾಥಾಶ್ರಮಕ್ಕೂ ಹಾಕ್ಬೇಡ್ರಿ, ಹೊರಗೂ ಹಾಕ್ಬೇಡ್ರಿ. ಹೊಟ್ಟೆ ತುಂಬ ಊಟ ಹಾಕಿ ಜ್ವಾಕಿಲೆ ನೋಡ್ಕೊರ್ರಿ, ಆ ದೇವ್ರ ಸ್ವರ್ಗ ಕರ್ಕೊಂಡು ಹೋಗ್ತಾನೆ. ಅದು ಇದು ಬಿಟ್ಟು ಪ್ರೀತಿ ಪ್ರೇಮ ಅಂತ ನಾಟಕ ಆಡಿ ನಟ್ಟ ನಡುವು ದಾರ್ಯಾಗ ಬಿಟ್ಟೋಗು ಇಂಥ ಮೋಸದ ಹುಡುಗಿಯರ ಬೆನ್ನು ಹತ್ತಿದ್ರ ಆ ದೇವ್ರು ನಮ್ಮನ್ನ ಅದಟ್ ನರಕದಾಗ ಬೀಳ್ರು ನಿಮ್ಮವ್ರತ್ತನ.
ಲೇ
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ? ನಿಮ್ಮವ್ರು ಏನು ಮಾಡಿದ್ರೆ ಏನೈತೆ
ಅಂತ ತಾಜ್ ಮಹಲ್ ಕೊಟ್ಟಿದ್ರು ಅವರು ಇಡ್ಲಿಲ್ಲ. ಯಾಕೆ ಅದೇನು ಸಾಂದಾಯ್ತು ಚಿನ್ನ, ದೊಡ್ಡದಾಗ ಕಟ್ಬೇಕಿತ್ತು.
ಅಯ್ಯಯ್ಯ, ಅದನ್ನ ಬದುಕಿದಾಗ ಕೊಟ್ಟಿದ್ದೇನು ಬಂಗಾರ ಎಲ್ಲ ಸತ್ ಮೇಲೆ ಗೋರಿ ಮಾಡಿ.
ಹ್ಮ್ ನಿಮ್ಮವ್ರು ನಿಮ್ ನಾವು ಸತ್ ಗುರಿ ಮಾಡಕ್ಕಾಯ್ತಿರಿ ನೀವು
ಲೇ, ನಿನ್ನ ಅಳಗ ಅಲ್ಸಿದ್ರಿ ಇವ್ರೇ ಎಲ್ಲ. ಲೇ ಚಪ್ಪಾಳಿ ಯಾಕೆ ಹೊಡೆದ್ರು ಅವ್ರು?
ಯಾಕ್ಲೆ ಈ ಚಪ್ಪಾಳೆ ಮಾನ್ಯ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ ಹೊಡೆದಿದ್ರ ಆರಿಸ್ಬಿಟ್ಟು
ಇದ ಐದು ವರ್ಷದಿಂದ ಇದ ಚಪ್ಪಾಳಿ ಹೊಡೆದಿದ್ರೆ ಬೀಳಗಿ ತಾಲೂಕು ಎಮ್ ಎಲ್ ಎ ಹಾಕಿದ್ದ ಬೋಸಡಿಕೆ. ಆದ್ರೆ ನೀನು ಅವ್ರಿಗೆ ಎಮ್ ಎಲ್ ಎ ಮಾಡಕ್ ಇಷ್ಟ ಇಲ್ಲ. ಯಾಕೆ ಹೇಳು?
ಯಾಕ್ಲೆ?
ಎಮ್ ಎಲ್ ಎಗೂ ಎಮ್ಮಿಗೂ ಭಾಳ ಫರ್ಕ್ ಇಲ್ಲ. ಎಮ್ ಎಲ್ ಎ ಅಡ್ಡಾಡ್ಕೊಂತ ಮೇ ಇದು ಎಮ್ಮಿ ಅಡ್ಡಾಡ್ಕೊಂತ ಮೇಯ್ತೈತಿ, ಎಮ್ ಎಲ್ ಎ ಕೂತಲ್ಲೇ ಮೇಯ್ತಲ್ಲ. ಅದಕ್ಕ ನಿನ್ನ ಡೈರೆಕ್ಟರ್ ಪ್ರಧಾನ ಮಂತ್ರಿ ಮಾಡಕ್ ಹೊಡೆದವ್ರು ಅವ್ರು.
ಏನಾರ
ಯಾಕೆ ಹೇಳು?
ಹ್ಮ್
ಹಾರಿ ಆಡ್ಕೊಂಡ್ ಮೇಯ್ ಮಗನ,
ನಾ ತೇಲೆ ಆಡ್ಕೊಂಡಾರ ಮೇಯ್ತೀನಿ.
ಡಾಪು ಮಕ್ಕೊಂಡ್ ಮೇ ನಿನ್ನ ಯಾಕೆ ಮಗಲ.
ಆತು, ನಿನಗೆ ಅಷ್ಟೆಲ್ಲ ಕೊಡಿಸೋಷ್ಟು ಶ್ರೀಮಂತಿಕೆ ಅಂಕರು ನನಗೆ ಕೊಟ್ಟಿಲ್ಲ. ನಾ ಏನೋ ಕೊಡಿಸಿದ್ರು ನೀ ಅಂಕರು ಅದನ್ನ ಋಣ ಹಿಡಂಗಿಲ್ಲ.
ನೀನ ಅಷ್ಟೇ ಅಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಹುಡುಗ್ಯಾರ ನೀವು ಋಣದಾಗ ಇರಂಗಿಲ್ಲ.
ನಿಮ್ಮವ್ರ ಮೊಬೈಲು ನಾವು ಕೊಡಿಸ್ಬೇಕು, ಮತ್ತು ಅದಕ್ಕೆ ಮೊಬೈಲ್ ಕರೆನ್ಸಿನೂ ನಾವು ಹಾಕಿಸ್ಬೇಕು.
ಇವ್ನು ಮೊಬೈಲ್ ಕರೆನ್ಸಿ ಹಾಕ್ಸಿರ್ತೀವಿ. ಇಲ್ಲೊಂದಿಷ್ಟು ಮಂದಿ ಇದಿರಿವ, ನಿಮ್ಮ ಮನ್ಸಾಕ್ಷಿ ಮುತ್ಕೊಂಡು ಹೇಳ್ರಿ, ಮಿಸ್ ಕಾಲ್ ಯಾಕೆ ಕೊಡ್ತೀರಿ? ಫೋನ್ ಹಚ್ಚಕ್ಕೆ ಆಗಂಗಿಲ್ಲ. ಬಂದಾವ ಮಿಸ್ ಕಾಲ್ ಬಂದಾವ. ಅವ್ನವ್ನು ಏರ್ಟೆಲ್ ಕಂಪ್ನಿಯವ್ರು ಏನಾರು ಸೆಟ್ಕೋತಾರ ನೀವು ಫೋನ್ ಹಚ್ಚಿದ್ರು.
ಅವ್ನು ಮಿಸ್ ಕಾಲ್ ಕೊಡು ಗಿರಕಿವು ಇಂತಂದ್ರ ಬೆನ್ನತ್ ನಾ ಏನು ಮಾಡಲಿ? ನಮ್ಮ ಅವ್ಗೆ ಒಂದ ಸಾವಿರ ರೀ ಸೀರೆ ಸೀರೆ ತಂದು ಕೊಟ್ಟನಂದ್ರೆ ಇಡೀ ಊರಿಗೆ ತೋರಿಸ್ಕೊಂಬರ್ತಾಳೆ ಹೆಮ್ಮೆಯಿಂದ, ನನ್ನ ಮಗ ಸೀರೆ ತಂದು ಕೊಡ್ಸ್ಯಾನ ಆತ. ಇವ್ ನಿನಗೇನು
ನಾವು ನಮ್ಮ ಫ್ರೆಂಡಿಗೆ ತೋರ್ಸ್ಕೊಂಬರ್ತೀನಿ, ನನ್ನ ಹುಡುಗ ಮೊಬೈಲ್ ಕೊಡ್ಸ್ಯಾನ, ನನ್ನ ಹುಡುಗ ಅದು ಕೊಡ್ಸ್ಯಾನ, ನನ್ನ ಹುಡುಗ ಇದು ಕೊಡ್ಸ್ಯಾನ ಅಂತ.
ಲಾಸ್ಟಿಗೆ ಆ ಗಂಡನ ಗೋರಿ ಕಟ್ಟಿ ಮತ್ತೆ ನಿಮ್ಮವ್ರು
ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ನಿಮ್ಮ ಮಾವನ ಮಗಳೇನ? ಏ ಸುಬೆ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ? ನೀ ನನಗೆ ಸಂಬಂಧನೂ ಇಲ್ಲ ಸೂತ್ರನೂ ಇಲ್ಲ. ಕಟ್ಕೊಂಡ ಅವ ಅಂದ ಮೇಲೆ ಇನ್ನು ಮ್ಯಾಲ ಅವ ಕೊಡಿಸ್ತಾನ, ನನಗೂ ನಿನಗೂ ಮುಗಿದು ಹೋತ್.
ಮಳೆ ಬಂತು ಮಳೆ,
ಆದ್ರ ಒಂದು ಮಾತು ನೆನಪಿಟ್ಕೋ,
ಮಳೆ ಬಂತು ಮಳೆ.
ಮಳೆ ಬರಲಿ, ಇನ್ನೇನು
ಮುಗಿಯಂತೆ ತಲೆ ಕೆಡಿಸ್ಕೋಬೇಡ. ಆದ್ರೆ ಎಲ್ಲರಿಗೂ ಒಂದು ಮಾತು ಹೇಳ್ತಾನಪ್ಪ, ನೀ ಕೈ ಕೊಟ್ಟತ ನಾ ಏನು ಸೆರಗು ಕೊಡ ಸಾಯಂಗಿಲ್ಲ.
ಲೇ ಇನ್ ಮೇಲ್ತ್ರಿಮ್ ತಂಗಿ ಒಲೆ.
ಭಾಳ ಮಂದಿ ಸೆರೆ ಕುಡಿಸತ್ತಾರ, ಅವ್ರಂಗೆ ನಾ ಆಗಂಗಿಲ್ಲ.
ಯಾಕೆ ಹೇಳು?
ನೀ ನಮ್ಮ ಅಣ್ಣ.
ಆಗ ನಿಮ್ಮ ಮೌನ ಅಣ್ಣ ಅಂದಿ ಮೈಕ್ ತಗೊಂಡ್ ಮುಗ್ನ್ಯಾಗ ತುರುಕ್ತೀನಿ.
ಏ ತಂಗಿಲೇ ತಂಗಿ ತಿಳ್ಕೊಂಡು ಹೋಗು.
ನಿಮ್ಮವ್ರು ಪ್ರೀತಿ ಮಾಡ್ಬೇಕಾರೆ ಚಿನ್ನ ರನ್ನ ಮುದ್ದು ಬಂಗಾರ ಅಪ್ಪು ಪಪ್ಪು ಅಂತಾರ.
ಏ ಮತ್ತೆ ಈಗ ನೀನ ಅಂದೆಲ್ಲೋ ಏನು ಸಂಬಂಧ ಇಲ್ಲ ಅಂತ, ಮತ್ತೆ ಅಣ್ಣಾರ ಆಗ್ ನೀ ನನಗ.
ನಾ ಯಾವುದೂ ಆಗಂಗಿಲ್ಲ ನಿನಗೆ.
ಹಾ
ನಿಮ್ಮ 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 ಅಮ್ಮನ ಗಂಡಂದ್ರು ಆಗಂದ್ರು ಆಗುದಿಲ್ಲ, ಸಂಬಂಧನ ಬೇಡ.
ಏ
ನಿಮ್ಮ ಮೌನ ಹುಡ್ದಾರ ಹರಿದು ಹುಲ್ಲಿಂದ ಬೈಕೋತ ಹೋಗತ್ತಾಗ ಅಣ್ಣ ಅಣ್ಣ ನಿಮ್ಮ ಮೌನ ಅಣ್ಣ ಅಂದೆ ಅಂದ್ರೆ ಮೂಗನ್ಯಾಗ ಮೌಲಾದಕತ್ ನೋಡಿ ನಿನಗೆ.
ಅಳು
ನೀನವ್ರ ಹಾಳ ಹೋಗ್ ನಡಿ ಆ ಕಡೆ.
ನಿಮ್ಮವ್ರು ಎಲ್ಲ ಅನ್ನ ಮಟ್ಟ ಅಂದ್ರೆ ಲಾಸ್ಟಿಗೆ ಕೈ ಕೊಡೋತ್ ನಿಂಗೆ ಅಣ್ಣ ಅಂತ ಕರಿಯಾಕ. ಯಾಕ ಗಂಡನ ಮುಂದೆ ಗರ್ತೆ ಆಗ್ಬೇಕಲ್ಲ, ಅದಕ್ಕೆ ಅಲ್ವಾ?
ಅಣ್ಣಯ್ಯ ಅಣ್ಣಯ್ಯ ಬಾರು, ಅಕ್ಕರೆ ಸೊಕ್ಕರೆ ತಾರು, ಜೋಗುಳ ಹಾಡುವೆ.
ಜೋಗುಳ ಆಡ್ಬೇಡ, ಇನ್ನಷ್ಟು ದಿವ್ಸಕ್ಕೆ ಮೊಬೈಲ್ ಸ್ಟೇಟಸ್ ಇಡು, ಮರಳಿ ಬಾರದೂರಿಗೆ.
ನಿಂದ ನಿಂದ
ಹಂಗಾಗುದಿಲ್ಲಪ್ಪ, ಸ್ಟೇಟಸ್ ಇಡೋ ಹಂಗ ಆಗಂಗಿಲ್ಲ. ಯಾಕೆ ಹೇಳು?
ಒಂದ್ ಹುಡುಗಿ ಕೈ ಕೊಟ್ರೆ ಏನಾಯ್ತು, ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಅದ ಹುಡುಗಿ ಕೈ ಕೊಟ್ಟಾಳ ಅಂತೇಳಿ ಇವ್ರ ಚಿಂತೆಗೆ ನಾವೇನಾರ ಸೆರೆ ಕುಡಿದು ಸತ್ತು ಹೋದ್ರ ನಮ್ಮನ್ನ ನಂಬಿ ಕೂತಂತ ನಮ್ಮ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ. ಅದಕ್ಕೆ ದಯಮಾಡಿ ಯಾವ ಹುಡುಗಿ ಕೈ ಕೊಟ್ರೆ ಯಾರು ಸಾಯಕ್ ಹೋಗ್ಬೇಡ್ರಿ. ಜೀವನ ಅನ್ನೋದು ದೊಡ್ಡದೈತಿ. ಈಕಿರ್ಲಿಲ್ಲ ಅಂದ್ರೆ ಇವ್ರ ಅವ್ವ
ಏ ನಮ್ಮವ್ವ ಯಾಕ?
ಲೇ ನಿನ್ನ ತಂಗಿ ತಿಳ್ಕೊಂಡು ಹೋಗ್ಲಿ.
ಮತ್ತೇನ ರೊಕ್ಕ ಇತ್ತಂದ್ರ ಮುಗಿದೋತು. ದೊಡ್ಡವ್ರೇನ್ ಹೇಳ್ಯಾರ, ಲವ್ ಮಾಡಿ ಏನ್ ಮಾಡ್ತಿ, ದುಡ್ಡು ಮಾಡು ದುನಿಯಾನ ಆಳ್ತಿ ಅಂತ ಹೇಳ್ಯಾರ. ದುಡ್ಡಿತ್ತಂದ್ರ ಒಂದ ಬರ್ತಾವ, ಮದುವೆರಾಗತ್ತ ಮತ್ತೊಂದರಾಗತ್ತ. ಅಲ್ಲ, ಅವನ ಬಗ್ಗೆ ನಿನಗ ಗೊತ್ತಿದ್ದ ಮದುವೆ ಆದ, ಗೊತ್ತಿರ್ಲಾರ್ದ ಮದುವೆ ಆದ.
ಎಲ್ಲ ಗೊತ್ತಿದ್ದು ಗೊತ್ತು ಮಾಡ್ಕೊಂಡು ಮದ್ವೆ ಆಗಿನಿ.
ಆದ್ರೆ ನಿನಗೊಂದು ಗೊತ್ತಿಲ್ಲದ ನಾ ಹೇಳ್ತೀನಿ ಈಗ ತಿಳ್ಕೊ.
ಹೇಳು.
ಅವನೇನೋ ಮದುವೆ ಆದಿ, ಆದ್ರ ಮುಂದೇನೋ ಆಗಂಗಿಲ್ಲ.
ಆ ಏನದ?
ಯಾಕಂದ್ರೆ ಹದಿನೈದು ನೂರು ರೂಪಾಯಿ ಆಸೆಕವ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನ.
ಅಯ್ಯಯ್ಯೋ, ನಾ ಏನ್ ಮಾಡ್ಲೋ ನಿನ್ನ ಕಟ್ಕೊಂಡು?
ಏಯ್ ಏಯ್
ಬಾಬಾ,
ಯವ್ವ,
ನಾ ಯಾವ ಆಪರೇಷನ್ ಮಾಡಿಸ್ಕೊಂಡಿಲ್ಲ.
ಮೊನ್ನೆ ಐದ್ನೂರು ರೂಪಾಯಿ ಫೋನ್ ಪೇ ಮಾಡಂದಿಲ್ಲ, ಆರ್ನೂರು ರೂಪಾಯಿ ಫೋನ್ ಪೇ ಮಾಡಂದಿಲ್ಲ.
ಹ್ಞೂ ಹಾಂ
ಸ್ಕ್ಯಾನರ್ ಕಳ್ಸಿದ್ದಲ್ಲ ಅವತ್ ಮತ್ತೆ ನಾನು ತೆಕ್ರು ಹಾಕಿದ್ದಿಲ್ಲ. ಒಂದ್ ಕಡೆ ಬಾ ಅನ್ಯ, ನಿನಗೆ ಸುಂದ್ ಬರೋ ಇಂಜೆಕ್ಷನ್ ಮಾಡಿದ್ರ ಒಳಗೆ ಕರ್ಕೊಂಡು ಏನ್ ಮಾಡ್ಯಾರ ಅಂತ ಹೇಳ್ದಿ.
ಹಾಂ.
ಮಕ್ಕಳ ಆಪರೇಷನ್
ಮತ್ತೆ ಈಗ ನಾ ಏನ್ ಮಾಡ್ಲಿ ಮುಂದ?
ಏಯ್ ವಿಚಾರ ಮಾಡಬೇಡ
ಒಂಥರ ಸಿಮ್ಮೆ ಇಲ್ಲದ ಮೊಬೈಲ್ ಇದ್ದಂಗ, ರಿಕಾರ್ಡ್ ಆಟ ಹಚ್ಚಿ ಕೇಳೋದು, ಫೋನ್ ಹಚ್ಚಕ್ ಆಗಂಗಿಲ್ಲ.
ಅಭಿ, ವಿಚಾರ ಮಾಡಬೇಡ. ಆ ಆಪರೇಷನ್ ಮಾಡಿದ ಡಾಕ್ಟರ್ ನನಗೆ ಭಾಳ ಕ್ಲೋಸ, ನಾ ಹೋಗಿ ತೊಗೊಂಬರ್ತೀನಿ ಅದನ್ನು.
ಹಾ ಏನ? ಏಯವ್ವ,
ನೋ ವೇ, ಚಾನ್ಸೇ ಇಲ್ಲ.
ಯಾಕೆ?
ಆಪರೇಷನ್ ಮಾಡಿತ್ತು ಡಾಕ್ಟರ್ ಒಂದು ಬುಟ್ಟ್ಯಾಗ ತೆಗೆದಿಟ್ಟಿದ್ದ, ಒಂದ್ ನಾಯಿ ಸಕ್ಯನ್ಲ.
ಟಾಮಿ, ಆ ಟಾಮಿ ಬಾಯಾಗ ಇಟ್ಕೊಂಡು ಹೋಗ್ಬಿಟ್ಟತ್ತ ಅದನ್ನ.
ಹಾ
ಟಾಮಿ,
ಇಲ್ಲ, ನಾ ಒಂದು ಮಾಡ್ತೀನಿ, ಆ ಟಾಮಿದರ ತರ್ತೀನಿ, ಇಲ್ಲ ಅದನ್ನ ತರ್ತೀನಿ.
ಹಾ
ಏನವಲ್ಲಪ್ಪ, ನಾಯಿ ನರಿ ಕೋತಿ ಕುದ್ರದಲ್ಲ ನಾವಲ್ಲೇ.
ಏಯ್ ಇರ್ಲಿ ಬಿಡು, ನಿನಗೇನ್ ಬೇಕು, ಮಕ್ಳು ಬೇಕು ಅಂದ್ಮೇಲೆ ಎಲ್ಲ ನಡೀತಿತ್ತು. ಟಾಮಿದರ ಅಲ್ಲಿ ಅವನದರ ಅಲ್ಲಿ ಇಬ್ರು ಕೂಡಿ ಬರ್ರಿ ಆರಾಮ್ನ. ಮಳೆ ಐತೆ ಚಾಟಿ ಹೋಗ್ಕನ ಎಲ್ಲಾರ ಮಾಸ್ತರ್ ಹತ್ತ ಪಟ್ಟ ಮುಗಿಸ್ಕೊಂಡು ಅಟ್ಟು ಮಾಡ್ಕೊಂಡು ಇಟ್ಟು ಮಾಡ್ಕೊಂಡ್ ಬರ್ರಿ. ಎಲ್ಲಾರ ಸ್ವಲ್ಪ ಚಾಟಿ ಕುಂದ್ರಿ. ಇನ್ನೇನ್ ಇನ್ನೇನ್ ಭಾಳ ಇಲ್ಲ, ಇನ್ನು ಕೊನೆ ಪ್ರವೇಶ ಎರಡು ಪ್ರವೇಶ ನಾಟಕ ಐತಿ, ಎಲ್ಲಾರ ಚಾಟಿ ಕುಂದ್ರಿ ತಾಯಂದ್ರ.
ಮುಗಿಸು ಲೇ, ಯಾಕೆ ನಿಮ್ಮ ತಂಗಿ ತಿಳ್ಕೊಂಡು ಹೋಗ್ಬಿಡ್ಲೆ.
ಆಯ್ತಳಪ್ಪ.
ತೊಗರಿಗೆ ಬಾ ತಂಗಿ, ತೊಗರಿಗೆ ಬಾ ತಂಗಿ.
ಅಲ್ಲ, ಅದು ತವರಿಗೆ ಬಾ ತಂಗಿ.
ಆ ಮಂಗ್ಯನ ಮಗಗೆ ಏನಾತ್ ನೋಡು.
ಎಂತ ಸಾಂಗ್ ತೊಗರಿಗೆ ಬಾ ಲೇ, ತವರೆ ತೊಗರಿಗೆ ಬಾ ಅನ್ನೋ, ತೊಗರಿಯಾಗ ಬಾ ಅನ್ನೋ, ತವರಿಗೆ ಬಾ ಅನ್ನೋ, ಎಂತ ಸಾಂಗ್ ಇದ ಸಾಂಗಿಗೆ ರಾಧಿಕಾ ದೊಡ್ಡ ಸ್ಟಾರ್ ಬಂತು.
ನಿಮ್ಮ ಮೌನ ಅದೇನು?
ಕುಮಾರಸ್ವಾಮಿ ಬೆನ್ ಹತ್ತಿದ್ಲು. ಹ್ಞೂ ಮಗ ಲೇ, ಸಂಬಂಧನ ಅಧಿಕರಿಸ್ತೇ ಮುಗಿಸ್ಲೇ ಬಟ
ಏ ಕಾಮಾಲೆ ಕಣ್ಣಿ ಕಾಣೋದೆಲ್ಲ ಹಳದಿ ಅಂದಂಗ, ನಾ ತವ್ರಿಗೆ ಬಾ ಅಂದ್ರು ನಿನಗ ತೊಗರಿಗೆ ಬಾ ಅಂದಂಗ ಆಗತ್ತ.
ತೋರ್ಸ್ಕೊತ ಮುಗಿಸು.
ಸಂಶಯ ಮಾಡ್ಕೊಂಡು ಅಕ್ಕಿ ಜೋಡಿ ಜೀವನ ಹಾಳು ಮಾಡ್ಕೋಬೇಡ. ಇಬ್ರು ಕೂಡಿ ಬಾಳೆ ಮಾಡ್ಕೊಂಡ್ ತಿನ್ರಿ. ಒಂದ್ ವರ್ಷ ತುಂಬಿಕೊಡ್ದ ನನ್ನಂತದ ಒಂದು ಪಾಪು ನಡ್ರಿ.
ಏ ಹೋಗ್ಲೇ ಕಡೆ,
ನಾ ಅಲ್ಲಿ ಒಂದು ನನಗಾಗಿ ಫಿಗರ್ ಕಾದತ್ತಿ, ನಾವು ಹೊಕ್ಕನ್.
ನನ್ನ ಶಾಲೆ ಚಾಟ್ ಮಾಡ್ಕೊಂಡ್ ಕೂತಾರ ಅವ್ರು. ಏ ಮಳಿ ಬರದ ತಡ, ಚಾ ಕೊಡು.